Bharat Bhushan ಅಂತಿಮ ನಮನ ಸಲ್ಲಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಆಗಮಿಸಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳುವಂತ ನಿಟ್ಟಿನಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಜೊತೆಯಾಗಿ ಬಂದಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ ಅವರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಘಟನೆ ಹೇಗಾಯಿತು ಅಂತ ಹೇಳಿ ಕುಟುಂಬಸ್ಥರು ಸಿದ್ದರಾಮಯ್ಯ ಅವರಿಗೆ ತಿಳಿಸುವಂತ ಪ್ರಯತ್ನವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಹಾಗೆಯೇ ಸೀತಾರಾಮ್ ಅವರನ್ನು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಂತಿಮ ನಮನವನ್ನ ಭರತ್ ಭೂಷಣ್ ಅವರಿಗೆ ಸಿದ್ದರಾಮಯ್ಯ ಅವರು ತಿಳಿಸ್ತಾ ಇದ್ದಾರೆ. ಆ ಕುಟುಂಬಸ್ಥರಂತೂ ಯಾರೂ ಊಹೆನೇ ಮಾಡಿರಲಿಲ್ಲ ಈ ಥರದ ಪರಿಸ್ಥಿತಿಲಿ ಇವರೆಲ್ಲ ವಾಪಸ್ ಬರ್ತಾರೆ ಅಂತ ಹೇಳಿ. ಟ್ರಿಪ್ಗೆ ಹೋದವರು 3 ಜನ, ಗಂಡ ಹೆಂಡತಿ, 3 ವರ್ಷದ ಮಗು. ಜಾಲಿ ಟ್ರಿಪ್ ಅಂತ ಹೋಗಿರ್ತಾರೆ, ಮಗುವಿಗೆ ಕಾಶ್ಮೀರ ತೋರಿಸ್ಬೇಕು ಅನ್ನೋ ಕನಸನ್ನು ಕಟ್ಕೊಂಡು ಹೋಗಿರ್ತಾರೆ. ಆದರೆ ಒಂದು ಕಡೆ ಗಂಡ ಶವವಾಗಿ ಮಲಗಿದ್ದಾನೆ, ಇನ್ನೊಂದು ಕಡೆ ಮಗ ಬಾರದ ಲೋಕಕ್ಕೆ ತೆರಳಿದ್ದಾನೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನ ರಾಜಕೀಯ ಮುಖಂಡರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಇದೀಗ ತಾನೇ ಆಗಮಿಸಿದ್ದಾರೆ ಮತ್ತಿಕೆರೆಯ ಭರತ್ ಭೂಷಣ್ ಅವರ ನಿವಾಸಕ್ಕೆ. ಅಲ್ಲಿ ಫಸ್ಟ್ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಅನಾರೋಗ್ಯ ಪೀಡಿತ ಪೋಷಕರು ಕೊನೆ ದಿನಗಳಲ್ಲಿ ತಮಗ ಆಸರೆ ಆಗ್ತಾನೆ ಮಗ ಅಂತ ನಂಬಿದ್ರು. ಸಹಜ ಅಲ್ವಾ ಪೋಷಕರಿಗೆ, ತಮ್ಮ ಕೊನೆ ಗಳಿಗೆಯಲ್ಲಿ ಮಕ್ಕಳ ಆಸರೆ ಆಗ್ತಾರೆ, ನಾವು ಸತ್ತ ಮೇಲೆ ನಮ್ಮ ಚಿತೆಗೆ ಬೆಂಕಿ ಇಡ್ತಾರೆ ಅಥವಾ ಅಂತ್ಯ ಸಂಸ್ಕಾರ ಮಾಡ್ತಾರೆ ಅಂತ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಆದರೆ ಇದೀಗ ಮಗನ ಅಂತ್ಯಕ್ರಿಯೆಯನ್ನ ಪೋಷಕರು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆಯಲ್ಲ, ಅಂದ್ರೆ ಅವ್ರ ಕಣ್ಣೆದುರಲ್ಲೇ ಈ ಥರ ಶವವಾಗಿ ಮಗ ಮಲಗಿದಾನೆ, ಇನ್ನು ಮತ್ತೆ ಏಳಲ್ಲ, ಮಾತಾಡಲ್ಲ ಅವನು, ಅಮ್ಮ ಹೇಗಿದ್ಯಾ ಅಂತ ಕೇಳಲ್ಲ, ಅಪ್ಪ ಹೇಗಿದ್ಯಾ ಅಂತ ಕೇಳಲ್ಲ, ನಮ್ಮನ್ನು ಯಾರಿನ್ ವಿಚಾರಿಸ್ಕೊಳ್ತಾರೆ? ರಕ್ಷಾರಾಮಯ್ಯ ಅವರು ಕೂಡ ಸಿಎಂಗೆ ಜೊತೆಯಾಗಿ ಬಂದಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನ ಇದೀಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಇನ್ನು 10 ಗಂಟೆ ನಂತರ ಗವರ್ನರ್ ಕೂಡ ಮತ್ತಿಕೆರೆಯ ಭರತ್ ಭೂಷಣ್ ನಿವಾಸಕ್ಕೆ ಆಗಮಿಸಿ ಅಂತಿಮ ನಮನ ಸಲ್ಲಿಸಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯ ಅವರು ಈ ಘಟನೆ ಆದ್ಮೇಲೆ ನಿರಂತರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಡೇಟ್ಗಳನ್ನು ಕೊಡ್ತಾ ಇದ್ರು. ಇದೀಗ ಪತ್ನಿಗೆ ಸಾಂತ್ವನ ಹೇಳುವ ಕೆಲಸವನ್ನ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ.
Sir Sitaram sir, sir Sitaram sir,
Sitaram sir. ಅಣ್ಣ ಚಂದ್ರ ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
sir ರಾಮಯ್ಯನವರು.
ಹಾಂ
ಹಾಂ sir Sitaram sir.
Sitaram sir.
Sitaram sir,
Sir
Sitaram sir.
sir Sitaram sir.
ಯಾರಪ್ಪ ಅದು? ನಮ್ಮ ಪಿಕ್ಚರ್
Chandru.
ಏ ಚಂದ್ರು.
ಪಿಕ್ಚರೆಲ್ಲ ಹೋಯ್ತು.
ಹೋಗೋಣ
ನಾನು ಅದಕ್ಕೆ ಹೇಳಿದೆ, ಅರ್ಧ ಆಗ್ತದೆ ನನಗೂ
ಗುರು, ಆಗಲ್ಲ ಗುರು, ಅವ್ರು ಬಿಡೋಲ್ಲ, ಎಲ್ಲ ನೋಡಿಸ್ತಾ ಇದ್ರು.
ಆವಾಗ ಅಲ್ಲಿ ಸ್ಟ್ಯಾಂಡ್ ಎಲ್ಲ
ಇರಲಿ.
ಬೇಡ ಬ್ಲಡ್ ಬರ್ತಾ ಇದೆ, ನೋಡಮ್ಮ ನೋಡಮ್ಮ ಅಂತ ಹೇಳಿ.
ಅವ್ರ ಜೊತೆ ನಮಗೂ ಒಂದು ಫೋಟೋ
ಚಂದ್ರ ತೀರ್ಸ್ಕೊಂಡು ಕಾಪಿ ಮಾಡ್ಕೊಳ್ಳೋಣ.
ಈ ತರ ಯಾರು ಸರ್ ಮಾಡ್ತಾರೆ? ದಾರಿಯಲ್ಲಿ ಹೋಗ್ಬೇಕಾದ್ರೆ ಮಗು ಬಿದ್ರೇನೆ ನಾವು ಹೋಗಿ ಎತ್ಕೊಂತೀವಿ, ಅಯ್ಯೋ ಏನಾಯ್ತು ಅಂತ.
ಚಂದ್ರು ದಯವಿಟ್ಟು ಸ್ವಲ್ಪ ಹಿಂದೆ ಬರಬೇಕು.
ಮಗ ಹಲೋ, ಫೋಟೋ ಕಳಿಸು, ಕಳಿಸು.
ಚಂದ್ರು ತಲೆ ಇಲ್ವಾ ಅದರಲ್ಲಿ?
ನೀನೇ ಕಳಿಸು.
ಇಲ್ಲಿ ತೋಳೋರು ಮನುಷ್ಯರಲ್ವಾ?
ಇವರು
ಸರ್ ನೀವು ಬನ್ರಿ, ನೀವು ಹಿಂದೆ ಬನ್ರಿ, ನೀವು ಹಿಂದೆ ಬನ್ರಿ ಸ್ವಾಮಿ, ಬನ್ರಿ.
ನೀವು ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಬಹಳಷ್ಟು ಹೊಟ್ಟೆ ಉರಿಯೋದು ಅಲ್ಲಿ ನೋಡಿ, 3 ವರ್ಷದ ಕಂದಮ್ಮ ಪಾಪ, ಅದಕ್ಕೆ ಏನು ಗೊತ್ತಾಗುತ್ತೆ. ಅದನ್ನು ಪ್ರವಾಸಕ್ಕೆ ಅಂತೇಳಿ ಕಾಶ್ಮೀರಕ್ಕೆ ಗಂಡ ಹೆಂಡತಿ ಕರ್ಕೊಂಡು ಹೋಗಿದ್ರು. ಮಗು ಮುಂದೆ, ಹೆಂಡತಿ ಮುಂದೆ ರಕ್ತ ಪಿಪಾಸುಗಳು ನಡೆಸಿದಂಥ ಕೃತ್ಯಕ್ಕೆ ಒಂದು ಜೀವ ಬಲಿಯಾಗಿದೆ. ಇವ್ರ ಮನೇಲಿ ದೊಡ್ಡ ಮಟ್ಟದ ಲಾಸ್ ಆಗಿದೆ. ಯಾರು ತುಂಬಿಕೊಡ್ತಾರೆ ಇದನ್ನು? ಸಿದ್ದರಾಮಯ್ಯ ಅವರು ಭರತ್ ಭೂಷಣ್ ಅವ್ರ ಪತ್ನಿಯಿಂದ ಘಟನೆ ಹೇಗಾಯಿತು, ಯಾವ ಥರ ಉಗ್ರರು ದಾಳಿ ಮಾಡಿದ್ರು ಅನ್ನೋ ಕುರಿತಂತೆ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಸಾಂತ್ವನದ ಮಾತುಗಳನ್ನು ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ಕುಟುಂಬಸ್ಥರಿಗೆ. ಆ ಮಗುವನ್ನು ಅಲ್ಲಿ ಕರೆಸಿದ್ದಾರೆ ನೋಡಿ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂಗೆ. ಅಂದರೆ ಆ ಮಗುಗೂ ಪಾಪ ತಿಳ್ಕೊಳಕ್ಕಾಗದಂಥ ವಯಸ್ಸು. ಅಪ್ಪ ಅಲ್ಲಿ ಮಲಗಿದ್ದಾರೆ, ಇನ್ನು ಮಾತನಾಡುವಂಥ ಪರಿಸ್ಥಿತಿಲಿ ಅಪ್ಪ ಇಲ್ಲ, ಮತ್ತೆಲ್ಲಾದರೂ ಟ್ರಿಪ್ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿಲೂ ಅಪ್ಪ ಇಲ್ಲ. ಅದೆಲ್ಲ ಆ ಮಗುಗೆ ತಿಳಿಯದಂಥ ವಯಸ್ಸು ಪಾಪ. ಆ ಮಗುವನ್ನು ಮಾತಾಡಿಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಈ ಮಗುವಿಗೆ ಕಾಶ್ಮೀರ ತೋರಿಸ್ಬೇಕು ಅಂತ ಈ ಫ್ಯಾಮಿಲಿ ಟ್ರಿಪ್ಪನ್ನು ಭರತ್ ಭೂಷಣ್ ಅವರು ಪ್ಲ್ಯಾನ್ ಮಾಡಿದ್ರು ಅಂತ ಕುಟುಂಬಸ್ಥರು ಮತ್ತು ಸ್ನೇಹಿತರೆಲ್ಲ ಹೇಳ್ತಾ ಇದ್ರು. ಬಹಳ ಫ್ರೆಂಡ್ಲಿ ನೇಚರ್ನ ಹುಡುಗ ಅವರು, ಅಕ್ಕಪಕ್ಕದವ್ರೆಲ್ಲ ತುಂಬ ಹಚ್ಕೊಂಡಿದ್ರು. ನಿನ್ನೆಯಿಂದಲೂ ಅವ್ರ ಸ್ಟೋರಿಯನ್ನು ನಾವು ಕೇಳ್ತಾ ಇದ್ವಿ. ಸೊ ಇಂಥ ಹುಡುಗ ಈಗ ಇಲ್ಲ ಅಂತಂದರೆ ಕುಟುಂಬಸ್ಥರು, ಸ್ನೇಹಿತರು, ಸಂಬಂಧಿಕರು, ಅದು ಉಗ್ರರ ದಾಳಿಗೆ ಬಲಿಯಾಗಿದ್ದಾನೆ, ದೊಡ್ಡ ಮಟ್ಟದ ಲಾಸ್ ಕುಟುಂಬಸ್ಥರಿಗಾಗಿದೆ. ಒಂದು ಕಡೆ ಅನಾರೋಗ್ಯ ಪೀಡಿತ ಪೋಷಕರು, 3 ವರ್ಷದ ಪುಟ್ಟ ಕಂದಮ್ಮ, ಆ ಕುಟುಂಬಕ್ಕೆ ಸಾಂತ್ವನ ಹೇಗೆ ಹೇಳಬೇಕು ಅಂತ ಯಾರಿಗೂ ಅರ್ಥ ಆಗ್ತಿಲ್ಲ. ಸಿದ್ದರಾಮಯ್ಯ ಅವರು ಅವರ ಕುಟುಂಬಸ್ಥರ ಜೊತೆಗೆ ಮಾತಾಡ್ತಾ ಇದ್ದಾರೆ. ಭರತ್ ಭೂಷಣ್ ಪತ್ನಿಗೆ ಸ್ವಲ್ಪ ಸಮಾಧಾನ ಹೇಳ್ಬೋದು, ಇದ್ರ ಸಮಾಧಾನ ಖಂಡಿತ ಆಗಲ್ಲ, ಈ ಲಾಸ್ ತುಂಬಿಕೊಡೋಕ್ಕಂತೂ ಆಗಲ್ಲ. ಆದರೆ ಸಮಾಧಾನ ಹೇಳುವಂಥ ಕೆಲಸವನ್ನು ಅಲ್ಲಿ ಹೋದವರು ಮಾಡೋದೊಂದು ಕರ್ತವ್ಯ ಥರ ಅದನ್ನು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ.
ಎಲ್ಲ.
ಇನ್ನು ಕನ್ನಡಿಗರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆಸುವಂಥ ಕೆಲಸ ಮತ್ತು ಮೃತದೇಹಗಳನ್ನು ಕರ್ನಾಟಕಕ್ಕೆ ವಾಪಸ್ ತರುವಂಥ ಕೆಲಸವನ್ನು ಸರ್ಕಾರ ನಿರಂತರವಾಗಿ ಮಾಡ್ತಾ ಇತ್ತು. ಈ ಬಗ್ಗೆ ಅಪ್ಡೇಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯ ಅವರು ಶೇರ್ ಮಾಡ್ಕೊಳ್ತಾ ಇದ್ರು. ಸಚಿವ ಸಂತೋಷ್ ಲಾಡ್ ಅವರನ್ನು ಕೂಡ ಕಾಶ್ಮೀರಕ್ಕೆ ಇಮ್ಮಿಡಿಯೇಟಾಗಿ ಕಳಿಸ್ಕೊಟ್ಟಿದ್ರು. ಯಾವುದೇ ಗೊಂದಲಗಳಾಗಬಾರ್ದು, ಡಿಲೇ ಆಗಬಾರ್ದು. ಯಾಕಂದರೆ ಕುಟುಂಬಸ್ಥರು ಈ ಘಟನೆ ಆದಾಗಿನಿಂದ ತಮ್ಮವರನ್ನ ಕಳ್ಕೊಂಡಿದ್ದೀವಿ ಅಂತ ಗೊತ್ತಾಯ್ತಲ್ಲ, ಆವಾಗಿಂದ ಶಿವಮೊಗ್ಗದಲ್ಲಿ ಮಂಜುನಾಥ್ ಕುಟುಂಬಸ್ಥರು, ಬೆಂಗಳೂರಿನ ಮತ್ತಿಕೆರೆ ನಿವಾಸಿ ಭರತ್ ಭೂಷಣ್ ಕುಟುಂಬಸ್ಥರು ಸರ್ಕಾರದ ಮೇಲೆ, ಸಿದ್ದರಾಮಯ್ಯ ಅವ್ರ ಮೇಲೆ ಒತ್ತಡ ಹಾಕೋ ಪ್ರಯತ್ನ ಮಾಡ್ತಿದ್ರು. ಎಂಥವ್ರಿಗಾದ್ರೂ ಸಹಜ ಅಲ್ವಾ, ದೂರದ ಕಾಶ್ಮೀರದಲ್ಲಿ ಈ ಥರ ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ ಅಂದರೆ ಮೃತದೇಹ ಯಾವಾಗ ಬರುತ್ತೋ ಏನೋ, ಹೆಂಗೆ ತರಿಸ್ಕೊಡ್ತಾರೋ ಏನೋ, ಕಷ್ಟ ಆಗುತ್ತೋ ಏನೋ, ಬರುತ್ತೋ ಇಲ್ವೋ, ಇಂಥದ್ದೆಲ್ಲ ಗೊಂದಲಗಳು, ಆತಂಕಗಳು ಆಗೋದು ಸಹಜಾನೇ. ಇನ್ನು ಖುದ್ದಾಗಿ ಇಲ್ಲಿ ಭರತ್ ಭೂಷಣ್ ಅವರ ಸಹೋದರ ಕೂಡ ಪಾರ್ಥಿವ ಶರೀರವನ್ನು ತರಿಸುವಂಥ ನಿಟ್ಟಿನಲ್ಲಿ ತುಂಬ ಪ್ರಯತ್ನಗಳನ್ನು ಮಾಡಿದರು. ಸೊ ಅವರು ಕೂಡ ಅಲ್ಲಿ ಸಿದ್ದರಾಮಯ್ಯ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಇರೋದನ್ನು ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕುಟುಂಬ ದುಃಖ ತಪ್ತವಾಗಿದೆ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡಿ, ಈ ಥರ ಸುದ್ದಿ ಆಗಿದೆ ಅಂದರೆ ಉಗ್ರರ ದಾಳಿಗೆ ಭರತ್ ಭೂಷಣ್ ಅವರು ಬಲಿಯಾಗಿದ್ದಾರೆ ಅಂತ ಕೇಳಿದಾಗಿಂದನೂ ಅವ್ರ ಪೋಷಕರಿಗೆ ವಿಷಯ ತಿಳಿಸೋದೇ ಕುಟುಂಬಸ್ಥರಿಗೆ ತುಂಬ ಕಷ್ಟ ಆಗಿತ್ತು. ಇನ್ನು ಆಕೆಗೆ ಅಂದರೆ ಭರತ್ ಭೂಷಣ್ ಅವರ ಹೆಂಡತಿಗೆ ಹೇಗಾಗಿರ್ಬೇಡ, ಕಣ್ಣೆದುರಲ್ಲೇ ಗಂಡ ಸತ್ತು ಬಿದ್ದಿರ್ತಾರೆ, ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ. ಒಂದು ಕಡೆ ಪುಟ್ಟ ಕಂದಮ್ಮ 3 ವರ್ಷದ ಮಗು, ಇನ್ನೊಂದು ಕಡೆ ಗಂಡನ ಪಾರ್ಥಿವ ಶರೀರ. ಅದನ್ನು ಮನೆಗೆ ಹೇಗೆ ತಗೊಂಡು ಹೋಗಬೇಕು ಅಂತ ಆಕೆ ಯೋಚನೆ ಮಾಡಿರ್ಬೋದು. ಆಕೆ ತಲೆಯಲ್ಲಿ ಫ್ಲೈಟ್ನಲ್ಲಿ ಬರುವಂಥ ಸಂದರ್ಭದಲ್ಲಿ ಏನೆಲ್ಲ ಆಲೋಚನೆಗಳು ಬಂದಿರ್ಬೋದು. ಒಂದು ಕಡೆ ತನ್ನ ಭವಿಷ್ಯ, ಮತ್ತೊಂದು ಕಡೆ ತನ್ನ ಕುಟುಂಬದ ಕುಡಿ ಅಂದರೆ ಆ 3 ವರ್ಷದ ಮಗುವಿನ ಭವಿಷ್ಯ. ಮನೆಗೆ ಹೋದರೆ ವಯಸ್ಸಾಗಿರುವಂಥ ಅತ್ತೆ ಮಾವ ಇದ್ದಾರೆ, ಅವ್ರಿಗೆ ಹೇಗೆ ವಿಷಯ ತಿಳಿಸೋದು, ಅವ್ರಿಗೆ ಹೇಗೆ ಗಂಡನ ಈ ಪಾರ್ಥಿವ ಶರೀರದ ಮುಖ ತೋರಿಸೋದು. ಉಗ್ರರೇನೋ ಬಂದರು ರಕ್ತ ಪಿಪಾಸುಗಳು, ಅವ್ರಿಗೇನು ಗೊತ್ತಿದೆ ಈ ಕುಟುಂಬದ ಕಥೆಗಳು. ಒಬ್ಬ ವ್ಯಕ್ತಿಯನ್ನ ಕೊಂದರೆ ಅವ್ರಿಗೆ ಅವ್ರ ಕುಟುಂಬಕ್ಕಾಗುವಂಥ ನಷ್ಟ. ಬಂದರು, ಕೊಂದು ಹಾಕಿದ್ರು, ಹೋದರು. ಆದರೆ ಪ್ರತಿ ಕುಟುಂಬದ ಕಥೆಗಳಿದೆಯಲ್ಲ, ಆ ಲಾಸ್ ಇದೆಯಲ್ಲ, ಅದನ್ನು ಯಾರು ತುಂಬಿಕೊಡ್ತಾರೆ? ಪ್ರವಾಸೋದ್ಯಮಕ್ಕೆ ಇತ್ತೀಚೆಗೆ ತಾನೇ ಹೆಚ್ಚಿನ ಒತ್ತು ಸಿಕ್ಕಿತ್ತು. ಒಂದು ಧೈರ್ಯ ಬಂದಿತ್ತು, ಕಾಶ್ಮೀರ ಅಂದರೆ ಹಿಂದಿನಂತಲ್ಲ, ತುಂಬ ಸೇಫ್ಟಿ ಇದೆ, ಆರಾಮಾಗಿ ಹೋಗಿ ಪ್ರವಾಸ ಮುಗಿಸಿ ಆ ಸ್ವರ್ಗವನ್ನು ನೋಡ್ಕೊಂಡು ಬರ್ಬೋದು, ಇಲ್ಲಿರೋರ್ಗೂ ನಾವು ಹೇಳ್ಬೋದು ನೀವು ಹೋಗಿ ಆ ಸ್ವರ್ಗ ನೋಡ್ಕೊಂಡು ಬನ್ನಿ ಅಂತ. ಆದರೆ ಸ್ವರ್ಗ ಅಂತ ಹೋದವರು ಉಗ್ರರ ಗುಂಡೇಟಿನಿಂದ ನರಕ ನೋಡುವಂತಾಯಿತು.
ನೋಡಿ, ಭರತ್ ಭೂಷಣ್ ಪತ್ನಿ ಮೌನಕ್ಕೆ ಜಾರ್ಬಿಟ್ಟಿದ್ದಾರೆ, ಏನು ಹೇಳೋಕ್ಕಾಗದಂಥ ಪರಿಸ್ಥಿತಿ. ಈ ಮೌನ ಇದೆಯಲ್ಲ, ಅದು ಆ ಅಳುಗಿಂತ ಜಾಸ್ತಿ. ಆ ಪುಟ್ಟ ಕಂದಮ್ಮ ನೋಡಿ, ಅದಕ್ಕೆ ಏನೂ ಅರ್ಥ ಆಗ್ತಿಲ್ಲ. ಅದು ನೋಡ್ತಾ ಇದೆ, ನಗ್ತಾ ಇದೆ, ಇವರೇನೋ ಮಾತಾಡ್ತಿದ್ದಾರೆ ಅಂತ ಅದ್ರ ತಲೆಯಲ್ಲಿ.